ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮರ ಗಿಡಗಳು ಆಮ್ಲಜನಕವನ್ನು ನೀಡಿದರೆ ಕಾಂಗ್ರೆಸ್ ಪಕ್ಷ ವಿಷವನ್ನು ನೀಡುತ್ತಿದೆ. ಬರೀ ಸುಳ್ಳು ದಾಖಲೆಗಳನ್ನು ನೀಡುವ ಮೂಲಕ ಜನರ ವಂಚಿಸುತ್ತಿದ್ದು, 26 ವರ್ಷಗಳ ಕಾಲ ಸಾರ್ವಜನಿಕ ಸೇವೆ ಮಾಡುತ್ತಿರುವ ನರೇಂದ್ರ ಮೋದಿಯವರು ಭಾರತವನ್ನು ಉನ್ನತ ಮಟ್ಟಕ್ಕೆ ಒಯ್ದಿದ್ದಾರೆ. ಅವರಿಗೆ ಮತ ಹಾಕುವುದು ಪುಣ್ಯದ ಕೆಲಸ. ಆ ಕೆಲಸವನ್ನು ನೀವು ಮಾಡಿ ಎಂದು ವಿಧಾನ ಪರಿಷತ್ ಸದಸ್ಯ, ಬಿಜೆಪಿಯ ಮುಖಂಡ ಹಾಗೂ ಬಳ್ಳಾರಿ ಲೋಕಸಭಾ ಚುನಾವಣೆಯ ಉಸ್ತುವಾರಿ ಹೊತ್ತಿರುವ ರವಿಕುಮಾರ್ ಅವರು ಅಭಿಪ್ರಾಯಪಟ್ಟರು. ಅವರು ಸಂಡೂರು ಪಟ್ಟಣದ ಕಾರ್ತಿಕೇಯ ಘೋರ್ಪಡೆ ಅವರ ನಿವಾಸದಲ್ಲಿ ಗುರುವಾರ ಜರುಗಿದ ಬೂತ್ ವಿಜಯ ಯಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. 2004ರಿಂದ 2014ರವರೆಗೂ 10 ವರ್ಷಗಳಲ್ಲಿ 82,000 ಕೋಟಿ ಹಾಗೂ 2014ರಿಂದ 2024ರವರೆಗೂ 2,83,000 ಕೋಟಿ ಕರ್ನಾಟಕಕ್ಕೆ ತೆರಿಗೆ ಹಣ ಜಮಾವಣೆ ಆಗಿದೆ. ಇದನ್ನು ನೆಪವಾಗಿಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರ ದೆಹಲಿಯಲ್ಲಿ ಪ್ರತಿಭಟನೆ ನಡೆಸಿದ್ದು ಯಾವ ನ್ಯಾಯ ಎಂದು ಪ್ರಶ್ನಿಸಿದರು. ರೈಲು, ರಸ್ತೆ ಸೇರಿದಂತೆ ಇತರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಹಾಗೂ ಜಗತ್ತೇ ತಿರುಗಿ ನೋಡುವಂತಹ ಸಾಧನೆಯನ್ನು ಮೋದಿಯವರು ಮಾಡಿದ್ದಾರೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಮತ್ತೊಮ್ಮೆ ಪ್ರಧಾನಿ ಆಗಲಿರುವ ನರೇಂದ್ರ ಮೋದಿಯವರ ಮುಂದೆ ಕುಳಿತು ಮಂತ್ರಿ ಆಗಲಿರುವ ಬಿ. ಶ್ರೀರಾಮುಲು ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಎಂದು ನುಡಿದರು.
ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಲೀಡ್ ಕೊಡ್ತೇವೆ ಅನ್ನೋಂಥ ಸ್ವಲ್ಪ ಕೈ ಮೇಲೆ, ಎಸ್ ನಾವು ಲೀಡ್ ಕೊಡ್ತೀವಿ ಅನ್ನೋದು. ಇದನ್ನ ನೀವು ಮನೆಗೆ ಹೋಗಿ ನಿಮ್ ಬೂತ್ಗೆ ಹೋಗಿ ಕೆಲಸ ಮಾಡಬೇಕು. ನಿಮ್ಮ ಪಾದಗಳಿಗೆ ನಾನು ನಮಸ್ಕಾರ ಮಾಡಿ ಕೇಳ್ತೀನಿ. ನಾವು ಮೋದಿ ಹೆಸರನ್ನ ಹೇಳ್ತಾ ಇದೀವಿ. ನಮ್ಮ ಪಂಪಾಪತಿ ಚೆನ್ನಾಗೇ ಮಾತಾಡಿದ್ರು. ಯಾಕೆ ನಾವು ನಮ್ ಕೆಲಸ ಮಾಡಬೇಕು ನೋಡಿ. ಒಂದ್ ಆರ್ ಆರ್ ಎಷ್ಟು ಒಂದ್ 6 ಕೋಟಿ ಬರ್ತಿತ್ತು, ಒಂದು 6 ಲಕ್ಷ 5 ಲಕ್ಷ ಬರ್ತಿತ್ತೋ ಇಲ್ಲಪ್ಪ ಪಂಚಾಯತ್. ಈಗ ನಾನು ಹೇಳಿದ್ರು ನಾನು 40 ಲಕ್ಷ ರೂಪಾಯಿಯಿಂದ 1 ಕೋಟಿವರೆಗೆ ಬರುತ್ತೆ ಒಂದು ಗ್ರಾಮ ಪಂಚಾಯತ್ಗೆ. ನಾನು ಹೇಳ್ತೀನಿ, ಚಾಮರಾಜನಗರಕ್ಕೆ ಹೋಗಿದ್ದ ಒಂದು ಗ್ರಾಮ ಪಂಚಾಯತ್ ಹೆಸರು ಮರ್ತ್ಬಿಟ್ಟೆ, 15th finance. ನಾನು ಚಾಮರಾಜನಗರಕ್ಕೆ ಹೋಗಿದ್ದೆ. ಈ MLC election ನಡೆಯುತ್ತೆ ನೋಡಿ, ಸ್ಥಳೀಯ ಸಂಸ್ಥೆಗಳಿಂದ MLC election, ಆ ಪ್ರಚಾರಕ್ಕೆ ಹೋಗಿದ್ದೆ. ಒಂದು ಪಂಚಾಯತ್ಗೆ 4 ಕೋಟಿ ಹಣ ಬಂದಿದೆ. ಒಂದು ಗ್ರಾಮ ಪಂಚಾಯತ್ಗೆ 4 ಕೋಟಿ ಹಣ ಬಂದಿದೆ ರೀ. ಆಶ್ಚರ್ಯ ಆಗ್ಬಿಡ್ತದೆ ನನಗೆ. ಅವನು ಅಳ್ತಾ ಹೇಳ್ತಾ ಇದ್ದಾನೆ, ಸರ್ ನಮ್ಮ ಪಂಚಾಯತ್ಗೆ 4 ಕೋಟಿ ಬಂದಿದೆ ಸರ್, ಇಡೀ ಪಂಚಾಯತ್ಗೆ ಪಂಚಾಯತ್ ಲೀಡ್ ಕೊಡ್ತೀವಿ ನಾವು ಅಂತ ಹೇಳಿದ್ರು. ಈಗ 4 ಲಕ್ಷ ಬರ್ತಿರ್ಲಿಲ್ಲ, 5 ಲಕ್ಷ ಬರ್ತಿರ್ಲಿಲ್ಲ, 40 ಲಕ್ಷ, 30 ಲಕ್ಷ, 50 ಲಕ್ಷ, 60 ಲಕ್ಷ, 70 ಲಕ್ಷ ಬರ್ತಾ ಇದೆ. ನಮ್ಮ ತಾಯಂದ್ರಿ ಇಲ್ಲಿ ಕುತ್ಕೊಂಡಿದ್ದಾರೆ.
ಲೋಕಸಭಾ ಚುನಾವಣಾ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು ಮಾತನಾಡಿ, ಕಳೆದ ತಿಂಗಳು ಜರುಗಿದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದ ಅಭ್ಯರ್ಥಿ ಒಬ್ಬರ ಗೆಲುವಿನ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ್ದು ಯಾವ ನ್ಯಾಯ? ಭಾರತ ದೇಶದ ಮಣ್ಣಿನಲ್ಲಿ ಹುಟ್ಟಿ ಇಲ್ಲಿನ ಅನ್ನ ನೀರು ಕುಡಿದು ಬದುಕಿದ ದೇಶದ್ರೋಹಿಗಳು ಪಾಕಿಸ್ತಾನವನ್ನು ಜೈಕಾರ ಕೂಗಿದ್ದು ದೇಶದ ಮೇಲಿರುವ ಅವರ ಪ್ರೀತಿಯ ಡೋಂಗಿತನ ಜನರಿಗೆ ತೋರುತ್ತಿದೆ. ಈ ಸಲದ ಚುನಾವಣೆಯಲ್ಲಿ ಮೋದಿ ಅವರು ಗೆದ್ದು ಮತ್ತೊಮ್ಮೆ ಹ್ಯಾಟ್ರಿಕ್ ಪದವಿ ಪಡೆದು ಪ್ರಧಾನಿ ಮಂತ್ರಿ ಆಗಲಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಇವತ್ತು ಹೈಯೆಸ್ಟ್ ಮೆಜಾರಿಟಿಯನ್ನು ಕೊಡಿಸುವಂತ ಕೆಲಸ ಮಾಡ್ತೀರಿ. ನನಗೆ ಇವತ್ತು ನಮ್ಮ ದೇವೇಂದ್ರಪ್ಪನವರು ಲೋಕಸಭಾ ಸದಸ್ಯರಾಗಿ ಒಳ್ಳೆ ಕೆಲಸಗಳು ಕೂಡ ಮಾಡಿದ್ದಾರೆ. ಬಹುಶಃ ನನಗೆ 1999ರಿಂದ ಹಾಗೇನೆ ಸುಷ್ಮಾ ಸ್ವರಾಜ್ ಅವರು ಸೋತ ನಂತರ ಆಮೇಲೆ ಕರುಣಾಕರ್ ರೆಡ್ಡಿ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರಿ. ಕರುಣಾಕರ್ ರೆಡ್ಡಿ ಅವರ ನಂತರ ಶಾಂತಪ್ಪ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರಿ. ಶಾಂತಪ್ಪ ಅವ್ರ ನಂತರ ನನಗೆ ಅವಕಾಶವನ್ನು ಮಾಡಿಕೊಟ್ರಿ. ನನಗೆ ನಂತರ ಉಪಚುನಾವಣೆ ಬಂತು, ಒಂದೇ ಬಾರಿ ಕಾಂಗ್ರೆಸ್ ಗೆದ್ದಿದ್ದು, ಉಗ್ರಪ್ಪರು ಒಂದೇ ಬಾರಿ ಗೆದ್ದಿದ್ದು. ಆಮೇಲೆ ಪುನಃ ದೇವೇಂದ್ರಪ್ಪನವ್ರಿಗೆ ಅವಕಾಶ ಮಾಡಿಕೊಟ್ರಿ. ಈ 4-5 ಸುತ್ತುಗಳಲ್ಲಿ ನನ್ನ ಪಾಳೆ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಮುಲುವರು ಒಬ್ಬ ಒಳ್ಳೆ ವ್ಯಕ್ತಿ, ಹಿಂದುಳಿದಂತ ನಾಯಕರು, ಈ ಇವತ್ತು ಹಿಂದುಳಿದಂತ ಜಾತಿಗಳಿಗೆ ಕಮಿಟ್ಮೆಂಟ್ ಇರುವಂತ ಒಬ್ಬ ನಾಯಕ ಅಂತೇಳಿ ಪಾರ್ಟಿ ತಿಳಿದು ಕಳೆದ ಚುನಾವಣೆಯಲ್ಲಿ ವ್ಯತ್ಯಾಸ ಆಗಿ ನಾನು ಚುನಾವಣೆಯಲ್ಲಿ ಸೋತಿದ್ರು ಕೂಡ ಈ ಸಾರಿ ಲೋಕಸಭೆಗೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಯಡಿಯೂರಪ್ಪನವರು ಮತ್ತು ಮೋದಿಜಿ ಅವರು. ಅದಕ್ಕೋಸ್ಕರ ತಾಯಿಂದ್ರೆ ಏನನ್ನ ಆಗ್ಲಿ ನಾವೆಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಕೂಡ ಒಂದು ಭಾವನೆಯಿಂದ ಕೆಲಸವನ್ನು ಮಾಡ್ಕೊಂತ ಹೋಗೋಣ. ಪಕ್ಷವನ್ನು ಕಟ್ಟಂತ ಕೆಲಸ ಮುಂಬರುವಂತ ದಿನಗಳಲ್ಲಿ ಸಂಡೂರಿಗೋಸ್ಕರ ವಿಶೇಷವಾದಂತಹ ಕಾಳಜಿಯನ್ನು ವಹಿಸುವಂತ ಕೆಲಸ ಮಾಡ್ತೇನೆ. ಇನ್ನು ಮುಂದೆ ಯಾವುದೇ ವಿಚಾರ ಬಂದಂತ ಟೈಮಲ್ಲಿ ನನ್ನ ಜಿಲ್ಲೆಯಲ್ಲಿ ಸಂಡೂರಿಗೆ ಮೊದಲನೇ ಆದ್ಯತೆಯನ್ನು ಕೊಡ್ತೀನಿ, ಮೊದಲನೇ ಆದ್ಯತೆಯನ್ನು ಕೊಡ್ತೀನಿ.
ವೇದಿಕೆಯಲ್ಲಿ ಬಿಜೆಪಿ ಮುಖಂಡರುಗಳಾದ ನಾನಾ ಸಾಹೇಬ್ ನಿಕ್ಕಂ, ಅಜಯ್ ಮಂದನ್ ವಿಕೆ ಬಸಪ್ಪ, ಕರಡಿ ಹರಿಸ್ವಾಮಿ, ಸೋಮನಗೌಡ, ಡಿ ಕೃಷ್ಣಪ್ಪ, ದೇವೇಂದ್ರಪ್ಪ, ಕುಮಾರ್ ನಾಯ್ಕ್, ದೀಪಾ, ಪುಷ್ಪ ಸೇರಿದಂತೆ ಪುರಸಭೆ ಸದಸ್ಯರು, ತಾಲೂಕಿನ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.